ನೋಡ್ರಿ, ಇವಾಗ ನಮ್ಮಮ್ಮ ಕುತ್ಕೊಂಡು ಎಷ್ಟು ಎಷ್ಟುದ್ದ ಹಾಂ ತೋರಿಸಿಲ್ಲ ನಮ್ಮ. ನೋಡಿ, ದಾರ ಇಲ್ಲಿದೆ. ನಮ್ಮಮ್ಮ ಕೂತಿರೋದು ಅಲ್ಲಿ ಕೂತವ್ರೆ. ಇಷ್ಟು ಹೂವು ಇದೆ. ಅವ್ರು ಆಲ್ರೆಡಿ ಇಷ್ಟನ್ನ ಏರ್ಸ್ಬಿಟ್ಟಿದ್ದಾರೆ. ಮನುನು ಸ್ಟಾರ್ಟ್ ಮಾಡಿದ್ದೀಗ. ಸ್ವಲ್ಪನೇ ಏರ್ಸಿರೋದು.
ಅಮ್ಮಂದು ಅಷ್ಟು.
ಎಷ್ಟೊಂದಿದೆ. ಇದ್ರಲ್ಲಿ ವೇಸ್ಟ್ ಆಗಿರೋದನ್ನೆಲ್ಲ ಹಿಂಗೆ ತೆಗ್ದು ತೆಗ್ದು ಬಿಸಾಕ್ತಾರೆ. ಇದನ್ನ ಬೇಕಂದ್ರೆ ಸೀಡ್ಸ್ ಆಗಿ ಯೂಸ್ ಮಾಡ್ಕೋಬೋದು.
ಕೊಡು ಮೇಸ್ಕೊಡು.
ಹಾಂ, ಎಸ್.
ಸರಿ ಮಾಡ.
ಇಲ್ಲೊಂದು ನಮ್ಮ ಅಜ್ಜಿ ಕೂಡ ಇನ್ನೂ ಒಂದು ಕಡೆ ಮಾಡ್ತಾವ್ರೆ. ಇವ್ರದ್ದು ನೋಡಿ, ಇಷ್ಟು ರಾಶಿ ಇದು. ಇವ್ರದ್ದು ಇಷ್ಟು ಏರ್ಸಿದ್ದಾರೆ. ಈ ಇವ್ರಿಗೆ ಹೆಲ್ಪ್ ಮಾಡೋದಕ್ಕೆ ನಮ್ಮ ಅಜ್ಜಿ, ಇನ್ನೊಬ್ಬ ಅಜ್ಜಿನೂ ಬಂದಿದ್ದಾರೆ. ಅವ್ರು ಒಳಗಡೆ ಏನೋ ಮಾಡ್ತಾ ಇದ್ದಾರೆ, ಬ್ಯುಸಿ ಅವರು. ಇದು ಇವತ್ತು ನಮ್ಮ ವಿಡಿಯೋ ಬಂದು ಊರಲ್ಲಿ ಚೆಂಡು ಹೂವು ಏರಿಸಿ ಮನೆಗೆಲ್ಲ ಡೆಕೋರೇಷನ್ ಮಾಡ್ತಾ ಇದ್ವಿ.
ಮನೆಗೆಲ್ಲ ಡೆಕೋರೇಷನ್ಗೆಲ್ಲ ಇವು.
ಅಂದರೆ ಹಬ್ಬಕ್ಕೆ, ದೀಪಾವಳಿ ಹಬ್ಬಕ್ಕೆ, ದಸರಾ ಹಬ್ಬಕ್ಕೆ ಚೆಂಡು ಹೂವು ಎಲ್ಲ ಬೆಳೆದಿದ್ದಾರೆ. ಎಲ್ಲ ಏರ್ಸ್ಬಿಟ್ಟು
ಡೆಕೋರೇಷನ್.
ಡೆಕೋರೇಷನ್ ಮಾಡೋದು, ಇಲ್ಲ ಇಲ್ಲಾಂದರೆ ಮಾರೋದು, ಆ ಥರ ಏನಾದರೂ ಮಾಡ್ತಾರೆ.
ಮಾರೋದಕ್ಕೆ.
ಇವಾಗ ನ- ಅದು ಪ್ರೊಸೆಸ್.
ನೋಡಿ, ದೊಡ್ಡ ಹುಣಸೆ ಮರ. ನಾವು ಇದ್ರ ಕೆಳಗಡೆನೆ ಜೋಕಾಲಿ ಹೂವೆಲ್ಲ ಹಾಕೊಂಡು ಆಟ ಆಡ್ತಾ ಇದ್ವಿ. ಆ ಮರನ ಕಡ್ದಾಕ್ಬಿಟ್ಟಿದ್ದಾರೆ. ಎರಡು ಮರ ಇದ್ದಿದ್ದು ಒಂದು ಮರ ಕಟ್ ಮಾಡಿದ್ದಾರೆ, ಇನ್ನೊಂದು ಮರ ಹಂಗೆ ಇದೆ. ಇದರಲ್ಲಿ ನಾವು ಹೂವೆಲ್ಲ ಹಾಕ್ತಿರ್ಲಿಲ್ಲ, ಇದು ತುಂಬ ಹೈಟ್ ಇದೆ ಅಂತ ಅದರಲ್ಲೇ ಹಾಕ್ತಾ ಇದ್ದಿದ್ದು. ಆ ಮರನೆಲ್ಲ ಕಡ್ದಾಕ್ಬಿಟ್ಟಿದ್ದಾರೆ. ಇದು ಈ ಹೊಲ, ಈ ಹೊಲದಲ್ಲೇ ನಾವೆಲ್ಲ ಆಟ ಆಡ್ತಾ ಇದ್ದಿದ್ದು. ಅವಾಗ ಇಲ್ಲೆಲ್ಲ ಜಾಸ್ತಿ ಬೆಳೆ ಹಾಕಿರಲಿಲ್ಲ ನಾವು ಜೋಕಾಲಿ ಆಡುವಾಗ. ಇವಾಗ ರಾಗಿ ಹಾಕಿದಾರಲ್ಲ ಇಲ್ಲಿ. ರಾಗಿ ಮಳೆಗೆಲ್ಲ ಬಂದ್ಬಿಟ್ಟು ಚೆನ್ನಾಗಿ ಗಿಡಗಳೆಲ್ಲ ಸ್ಟ್ರೈಟ್ ಇರುತ್ತಲ್ವ, ಅದೆಲ್ಲ ಕೆಳಗಡೆ ಬಗ್ಗೋಗ್ಬಿಟ್ಟಿದೆ. ರಾಗಿ ಹಿಂಗೆ ತುಳು ಈಗ ಯಾರಾದರೂ ಅಯ್ಯೋ ಎಲ್ಲ ಮನಿಕೊಂಬಿಟ್ಟಿದೆ. ಮಮ್ಮಿ, ಯಾಕೆಲ್ಲ ರಾಗಿ ಹಿಂಗೆ ಮನಿಕೊಂಬಿಟ್ಟಿದೆ? ಯಾಕೆಲ್ಲ ರಾಗಿ ಹಿಂಗೆ ಮನಿಕೊಂಬಿಟ್ಟಿದೆ? ನೋಡಿ ಅಲ್ಲಿರೋದು ಇದನ್ನ ಅಲ್ಲಿ ನೋಡಿ, ಅಲ್ಲಿ ಕಾಣ್ತಿದೆಯಲ್ಲ ಅದೇ ನಮ್ಮ ಮನೆ. ನಮ್ಮ ಮನೆ ಪಕ್ಕದಲ್ಲೇನೆ ಇರೋದು ಹೊಲ ಇದು. ಇಲ್ಲೆಲ್ಲ ರಾಗಿ ಹಾಕಿದ್ದಾರೆ. ಆ ಕಡೆ ರಾಗಿ ಎಲ್ಲ ಮಲಿಕೊಂಡ್ಬಿಟ್ಟಿದೆ, ಈ ಕಡೆ ಸ್ವಲ್ಪ ಸ್ಟ್ರೈಟ್ ಇದೆ, ಎಲ್ಲ ಚೆನ್ನಾಗಿ ಆಗಿದೆ ರಾಗಿ. ಅದನ್ನು ಇನ್ನೇನು ಒಂದು ತಿಂಗಳು ಹದಿನೈದು ದಿವಸನ ನೋಡಿ ಎಲ್ಲ ಕಟ್ ಮಾಡ್ತಾರೆ. ಚೆಂಡು ಹೂವು ಅಲ್ಲಿದೆ. ಚೆಂಡು ಹೂದಲ್ಲಿ ಹಳದಿ ಮತ್ತು ಕೇಸರಿ ಬಣ್ಣದ್ದು ಹಾಕಿದ್ದಾರೆ. ನಾವು ಕೀಳೋರ ಮಮ್ಮಿ. ಹಾಂ, ಇಲ್ಲಿ ಚೆಂಡು ಹೂವಿನ ಪಕ್ಕದಲ್ಲೇನೆ ಇದನ್ನು ಹಾಕಿದ್ದಾರೆ, ಮೆಣಸಿನ ಗಿಡನೂ ಹಾಕಿದ್ದಾರೆ. ಈ ಮೆಣಸಿನ್ಕಾಯಿ ಎಲ್ಲ ಮೇಲೆ ನೋಡ್ತಾ ಇದ್ದಾವೆ ನೋಡ್ರಿ. ಎಲ್ಲ ಮೆಣಸಿನ್ಕಾಯಿ ಗಿಡಗಳು, ಮೆಣಸಿನ್ಕಾಯಿ ಎಲ್ಲ ಮೇಲೆ ನೋಡ್ತಿದ್ದಾವೆ ನೋಡಿ. ಚೆಂಡು ಎಷ್ಟು ಚೆನ್ನಾಗಿದೆ.
ಸೊಪ್ಪು ತೋರಿಸ್ಬಾ.
ಹಾಂ, ಇಲ್ಲೆಲ್ಲ ಸೊಪ್ಪೆಲ್ಲ ಇದೆ. ಸೊಪ್ಪೆಲ್ಲ ನೋಡಿ ಬೆಳೆದಿದೆ. ನಮ್ಮಮ್ಮ ಕಿತ್ಕೊಂತಾವ್ರೆ ಸ್ವಲ್ಪ ಸ್ವಲ್ಪ ಸೊಪ್ಪನ್ನ. ಇದೇ ಬೆಂಡೆಕಾಯಿ ಗಿಡ ಇದು. ಇದು ಬೆಂಡೆಕಾಯಿ ಹೂವು ಇದು. ಇದು ಚಿಕ್ಕ ಮೊಗ್ಗು, ಇದು ಕಾಯಿ. ಈ ಮೆಣಸಿನ್ಕಾಯಿ ಎಲ್ಲ
ಇದು ನನ್ನ ಸಿಕ್ಕಾಪಟ್ಟೆ.
ಇದು ಬಾಳೆ ಎಲೆಯಲ್ಲಿ ಬೀಸಣಿಗೆ. ಇದು ಬಿಸಿಲಲ್ಲಿ ಬೀಸಣಿಗೆ ಬೀಸ್ಕೊಳಕ್ಕೆ ಬಾಳೆ ಎಲೆಯಲ್ಲಿ ನಾವು ಅವಾಗಲೇ ತೋರಿಸಿದ್ವಲ್ಲ, ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರ ನೀವು. ಅದು ಊಟ ಮಾಡಕ್ಕೆ ಕಟ್ ಮಾಡ್ಕೊಂಡಿದ್ವಿ ನಾವು, ಅದರಲ್ಲೇ ಬೀಸಣಿಗೆ ಮಾಡ್ಕೊಂಡವ್ರೆ
ಹಾಕಿಸ್ಕೊಂತಾರಂತೆ, ಬೇರೆ ಹಾಕಿಸ್ಕೊಂತಾರಂತೆ.
ಮೆಣಸಿನ್ಕಾಯಿ.
ಯಾಕ ಸುಮ್ಮನೆ ಕುಂತಿದೀವಿ, ಜಲ್ದ್ ಕಳ್ಸು ಜಲ್ದ್ ಕಳ್ಸು ಅಂದ್ರು.
ಏ ಸುಮ್ಮನೆ ಹೇಳ್ತೀರಮ್ಮ. ನೋಡು, ಕೆಂಪು ಮೆಣಸಿನ್ಕಾಯಿ ಎಲ್ಲ ಮೇಲೆ ನೋಡ್ತಿದ್ದಾವೆ. ಅವರೇ ಪಾಪ ಚೆಂಡು ಹೂವು ಬಿಡಿಸ್ತಾ ಇರೋರು, ಬಿಸಿಲಲ್ಲಿ ಪಾಪ ಬಿಡಿಸ್ತಾವ್ರೆ. ಅವ್ರು ತುಂಬ ಸುಸ್ತಾಗ್ಬಿಟ್ಟಿದ್ದಾರೆ.
ಎಲ್ಲಿ ಹೋಗ್ತಿದ್ಯಮ್ಮ? ಅಲ್ಲಿ ಹೋಗಕ್ಕಾಗಲ್ಲ ಅಂತ
ನೋಡಿ ಅಲ್ಲಿ ಅವ್ರು ಆರೆಂಜ್ ಕಲರ್ ಬಿಡಿಸ್ತಾವ್ರೆ, ಇವರು ಯೆಲ್ಲೋ ಕಲರು ಚೆಂಡು ಹೂವು ಬಿಡಿಸ್ತಾ ಇದ್ದಾರೆ.
ಇಲ್ಲ, ರಾಜವಂತಗೆ ಬಂದ್ವಿ, ಹಂಗೆ ನೋಡ್ಕೊಂಡು ನೋಡ್ಕೊಂಡು.
ಬೇಕು
ಇಲ್ಲ ತಿಳ್ಕೊಂಡ್
ನೋಡಿ, ಎಲ್ಲ ಚೆಂಡು ಹೂವಿನ ತೋಟದಲ್ಲಿ ಇದೀವಿ ನಾವೀಗ.
ಹಾಕ್ಬಾ ಅಂತ ಕಳ್ಸು. ಅವರು ತಿಪ್ಪಕ್ಕರು, ತಿಪ್ಪಕ್ಕನ್ ಸೊಸೆ ನಮ್ಮಂತಕ್ಕೆ ಬಂದು ಕುತ್ಕೊಳತ್ತೆ, ಹೂವಿಲ್ಲ ಅದು ಇಲ್ಲ ಅದೇ ಅಂತ ಹೇಳಿ. ಅದಕ್ಕೆ ನಾನು ಅಲ್ಲೇ ಬಂದೆ. ತಡಿ ನೋಡೋಣ.
ಅಲ್ಲ, ಆ ಹುಡುಗರೆಲ್ಲ ಬರ್ತಾರೆ ಇದ್ರಾಗ ಸೋಪ್ ಹೋದ್ಮೇಲೆ ಫೋಟೋ ತಕೊಂಬತ್ತೆ ಬರೋ.
ಹ್ಮ್ ಹೂವನೂ ಇಲ್ಲ, ನಿಮ್ಗೆ ಹೇಳ್ದಂಗೆ ಹೋಗುತ್ತೆ, ನಮ್ಗೆ ಫೋಟೋನ ಹಾಕ್ತಾ ಅಂತ ಬಂದ್ವಿ.
ಚೆನ್ನಾಗಿದ್ದಾಡಮ್ಮ.
ನಾನು ಹೇಳ್ತೆ ಬರ್ತಂತ ಸುಮ್ಮನೆ ಇರತ್ತ, ನೀನು ಯಾಕೆ ಕೂತಿರ್ತೀಯ?
ಹ್ಮ್ ಬರ್ಬೇಡ್ರಿ ಅಂತಾರ.
ಅವ್ರು ಬರೋದೇ ಫೋಟೋ ತಕೊಂಬಂತ.
ಹ್ಮ್
ಚೆನ್ನಾಗಿಲ್ಲ, ಹಿಂದಕ್ಕೆ ನೋಡು.
ಹ್ಮ್ ಅದು ಬೇರೆ ಐತಲ್ಲ.
ಅಡಲೆ ಅಡಲೆ ಹೂವು ಓಟು
ಸೊಪ್ಪು ನೋಡಿ ಹೆಂಗೈತೆ.
ಕಿತ್ಕ. ನಿನ್ನೆ ಕಿತ್ಕೊಂಡು ಹೋಗಿದ್ದೆಲ್ಲ,
ಹ್ಮ್
ಇವತ್ತು ಅದೇ ಕೊಟ್ಬಿಟ್ಟಾಳ.
ಹ್ಮ್
ಗಿಡ ಮುರ್ದ ಹೋಗೈತಿ ಇಲ್ಲಿ. ಹಿಡ್ಕೊ. ನೀನ್ ತಂದ
ನೋಡಿ, ಚೆನ್ನಾಗೈತೆ ನೋಡಿ.
ಬಿಡಿಸ್ರಿ ಹಿಂಗೆ.
ಏನು?
ಕುತ್ಕೊಂಬನ ಕುತ್ಕೊಂಡು ವಿಡಿಯೋ ಫೋಟೋ ತಕ್ಕ. ಹ್ಮ್ ಈ ಮಳೆಗೆ ಹಿಂಗ ಆಗಿದಾವಲ್ಲ ಹೂವ.
ಹ್ಞೂ, ಹನಿ ಉದುರ್ತಲ್ಲ.
ಹ್ಮ್
ಯಾವಾಗ ಬಂದರು?
ಏ ನಾ ಬಂದ್ ಅರ್ಧ ಗಂಟೆ ಆತಿನ್ನ.
ಹ್ಞೂ, ಇದನ್ನ ಯಾಕೆ ಹಾಕ್ತಿ? ಬಿಸಾಕದೆ.
ಹಾ
ಹ್ಞೂ, ನೋಡಿ ಸರ್, ಬಿಸಾಕ.
ಬರೀ ಚೆನ್ನಾಗಿರೋ ಹೂವ ಬಿಡ್ಸಾಕ್ರಿ.
ಹ್ಞೂ, ನೋಡಿ ಚೆನ್ನಾಗಿ ಹಿಂದೆ ಮುಂದಕ್ಕೆ ನೋಡಿ ಚೆನ್ನಾಗಿ, ಹಿಂದಕ್ಕೆ ನೋಡಿ ಎಲ್ಲ ಕೀಲು ಕೀಳೋದು ಬಿಸಾಕೋದು, ಕೀಳೋದು ಬಿಸಾಕೋದು.
ಬರೇ ನೋಡಿದ್ದೆ ಆಗೈತಿ ಅಲ್ಲ.
ಆಗ ನೋಡು, ಆರು ಕೊಡನೆ ಬೇಕು.
ಹ್ಮ್
ನೇನಿಲ್ಲ, ಹಿಂದಕ್ಕೆ ನೋಡು. ಬಿಳಿ ಸೀರೆ ಇದ್ದರೆ ಅದು ಹಿಂದೆ ಮಕ್ಳು.
ಅಲ್ಲ ಹುಳ. ಹ್ಮ್
ನಾನು ನಿನ್ನೆ
ಹ್ಮ್
ರಾತ್ರಿ ಮಾಡಮ್ಮಂದೆ, ರಾತ್ರಿ
ಹ್ಮ್ ಹ್ಮ್
ಸಾರೈತೆ
ಹ್ಮ್
ಎದ್ದಂಗೆ ಮಾಡ್ಯಾರು ಉಂಡವು.
ಯಾಕ ಬಾಳೆ ಎಲೆ? ಓಹೋ, ಫೋಟಾಕ.
ಇಲ್ಲ, ಹಿಂಗೆ ಕಟ್ ಮಾಡಿ
ಅಂತ ಎಳೇರಾಗಿತ್ತೇನೆ ಕಿತ್ಕೊಂಬದು.
ಮನು ಕಿತ್ಕೊಂಡೈತಿ, ತಿಮ್ಮಕ್ಕಾಗ್ದಂಗೆ.
ದಪ್ಪಂದ ಕಿತ್ಕೊಂಡೋಗಿ ಸುಟ್ಟು ಇದ್ದರು.
ಸಾಕತ್ ಬಿಸ್ಲಮ್ಮ ಅದ.
ಅಯ್ಯೋ ಬಿಸಿಲು, ನೀರು ಹೋಗ್ತವೆ ಸಾಕಷ್ಟು.
ಹ್ಮ್
ಒಂದೊಂದೇ ಚೆಂಡು ಹೂವನ ಬಿಡಿಸ್ಬೇಕು.
ಅಲ್ಲೇ ಕೇಳಲ್ಲ. ಮೊದ್ಲ ಕಿತ್ಕೊ ಸೆರಗ್ನ.
ಅದೇನೇ ಆಗೈತ್ ಬಿಡತ್ತೆ. ಇದು ಬೇಡ ಹೂವ.
ಹ್ಞೂ, ಚಂದ ಕಿತ್ತಮ್ಮ.
ಹ್ಮ್ ಬರೀ ನೋಡಿದ್ದೆ ಆಗೈತ್ ನಿಮಗೆ, ಸಾಗಲ್ಲ ಹಂಗಾರ ಹೂವ.
ಹ್ಞೂ, ಇವತ್ತು ಒದಗ್ಲೇ ಇಲ್ಲ ಹೂವು. ನಿನ್ನೆದೂ ಸಾಕತ್ತಾಗಿದ್ವು ಎಲ್ಲ ಕಿತ್ವಿ ನಿನ್ನೆಲ್ಲನ.
ಹ್ಮ್
ಇವತ್ತು ನೋಡೋದು ಕೀಳೋದು ಬಿಸಾಕೋದು, ಕೀಳೋದು ಬಿಸಾಕೋದು.
ಬರೀ ಹಿಂದಕ್ ನೋಡು ಮುಂದಕ್ ನೋಡು ಅಂಬದ್ರಾಗೆ ನಿಮ್ ಕೆಲ್ಸ ಆಗೈತಿ.
ತಡ್ರಿ ಹೂವು.
ಇವತ್ತು ಇನ್ನೂ ಚೆನ್ನಾಗಲಿಲ್ಲ. ಬರೀ ನೋಡಿ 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 ಕೀಳ್ಬೇಕಲ್ಲ.
ಹ್ಮ್ ಬಾ.
ನಿನ್ನೆ ಚೆನ್ನಾಗಿತ್ತು.
ಈಗ ಅಮ್ಮಿ ರತ್ನಮ್ಮ, ನನ್ ಕೂದೆ ಕೇಳಿಸ್ಲಿಲ್ಲ?
ಹ್ಮ್
ಕೇಳಿಸ್ತು.
ಕೇಳಿಸ್ತೆ.
ಆಗಳಮ್ಮ ಅವಳೇ ಊಲಿಸ್ತಾರೆ.
ಕೇಳಿಸ್ತು, ಇವ್ರಂಗ ಅಂದ್ರು ಕೂಗ್ತಾ ಇದಾರೆ ಅಂತ.
ಹ್ಮ್
ನಾನು ಸ್ವಲ್ಪ ಮುಟ್ಕೊಂಡ್ ಹೋಗ ನಿಲ್ಲು, ಈ ಸೀಸೆ ತಕೊಂಡ್ ಹೋಗೋದಿನ್ನೇನು.
ಹ್ಞೂ ಹೇಳು.
ಮಚಣ ಕಡಲೆಕಾಯಿ ಹುರ್ಕೊಂಡು ತಿನ್ಬೇಕೆಲ್ಲ.
ಮನೆ ಹಿಡ್ಕ ಇದು ಸ್ವಲ್ಪ ಮೊಬೈಲು ಅಕ್ಕನ ಹತ್ರ ಚೀರ ಇಸ್ಕೊಂಡು
ಹೂವು
ನಾನ್ ಅದಕ್ಕೆ ತಾಡ್ರಿ ನೋಡೋಣ ನೋಡ್ಬರ ಹೋಗ್ ಬರ್ರಿ ಅಂತೇಳಿ ನಮ್ಮ
ಹೂವು ಅದ
ಅಕ್ಕ, ಇವು
ಹೂವು ಒಣಗ್ಲಿಲ್ಲ
ಹುಡುಗರು
ಹೂವ ಒದ್ಗಲ್ಲ ಬಿರಿ.
ಅಂತ.
ಬರೀ ವೇಸ್ಟೇ ಜಾಸ್ತಿ.
ಹ್ಞೂ, ನಿನ್ನೆ ದಾಸಿಗೆ ಬೈದಾಗ ಮುಡಿದ್ವು.
ಹ್ಮ್ ಅದ್ರಾಗೂ ಹಂಗೆ ಇದಾವ.
ಎಲ್ಲದ್ರಾಗ
ತಾ ಮಾಡ್ಕೊ ಬರ್ತೀಯ? ನಾನು ತಗೊಂಡೋಗ್ತೀನಿ.
ಇದು ಮುಂದಕ್ಕೆ ಹೋಗಂಗ್ ಮಾಡ್ಕೊಂಡು.
ಹಾಂ. ತಗೋಬಾ ಚೀಲನ ಹಂಗೆ ತಗೋಬಾ ಮುಂದಕ್ಕೆ.
ಹಾ, ಇಲ್ಲ ಹಂಗೆ ಎತ್ತಾಕಂತಾರ.
ಸಣ್ಣವನ್ನ ಕನಸಿರ ದೊಡ್ಡವು ಕನಸಿಲ್ಲ.
ಹ್ಮ್ ಹಾ ಜಯತೆ ಬರೇ ಕುಮಾರ.
ಒಳ್ಳೆ ಬಟ್ಟೆ ತೆಗೆದ್ಮೇಲೆ ಆಮೇಲೆ
ಆಗಲೇ ನಮ್ಮ ಹುಡುಗರು ಹರ್ಕೊಂಡ್ವೆ.
ಸೆಕೆ ನೀರೆಲ್ಲ ಕಣ್ಣಕ್ ಬಂದಿದ್ದಾವೆ.
ಅಲ್ಲ, ಈ ಹೂವ ಬಿಡ್ಸಕ್ ನಿನ್ಗೆ ಏನ್ ಅನ್ನಿಸ್ತಾ ಐತೆ? ಖುಷಿ ಆಗುತ್ತಾ ಅದೇ?
ನಮ್ಮ ಹುಡುಗರು ಹರ್ಕೊಂಡು.
ಈ ಮೊಬೈಲು ಬಿಸಿಲಿಗೆ.
ಹ್ಮ್ ಬಿಸ್ಲಿಗೆ ಕಾಣ್ಸಲ್ಲ.
ಹ್ಞೂ ಮನು, ಅಲ್ಲಿಂದ ಒಂದು ಆಯ್. ನೀನು ನೋಡತ್ತೆ.
ನಾನೇ.
ಹಾ, ಅತ್ತ ಕೈ ತುಂಬ ಹೂವು ಹಿಡ್ಕೊಂಡ ಅತ್ ನೋಡು ಹೂನಾಯಮ್ಮ.
ಹ್ಮ್.
ಹೂನಾಯಮ್ಮ ಹೂವಿನ ಕಡೆ ನೋಡು, ಹೂವು ಬಿಡಿಸ್ತಾಳೆ.